ಇವತ್ತು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಮಜ್ಜಿಗೆ ತೊಗೊಂಡಿದ್ದೀನಿ ಒಂದು ಅರ್ಧ ಲೋಟ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಈರುಳ್ಳಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬಾಣಲಿ ತಗೊಂಡು ಒಂದು ಎರಡು ಲೋಟದಷ್ಟು ನೀರು ಹಾಕ್ಕೊಳ್ತೀನಿ. ಚೂರು ಎಣ್ಣೆ ಹಾಕ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು. ನೀರು ಕುದಿ ಬಂದಿದೆ. ಇದಕ್ಕೀಗ ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಒಂದು ರೊಟ್ಟಿಗೆ ಒಂದು ಹಿಡಿ ಅಕ್ಕಿ ತಗೊಂಡ್ರೆ ಸರಿಯಾಗುತ್ತೆ. ಅವಾಗ ನೀವು ಎಷ್ಟು ರೊಟ್ಟಿ ಮಾಡಬೇಕು ಅದರ ಅಳತೆ ಸಿಕ್ಕುತ್ತೆ. ಹೀಗೆ ಮೇಲಿಂದ ಹಾಕಿಬಿಡ್ತೀನಿ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಅಕ್ಕಿ ಹಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿ ಅದನ್ನೊಂದು ಐದು ನಿಮಿಷ ಹಾಗೆ ಮುಚ್ಚಿಡ್ತೀನಿ. ಐದು ನಿಮಿಷ ಆಯಿತು. ಇದಕ್ಕೀಗ ಮಜ್ಜಿಗೆ ಸೇರಿಸ್ಕೊಳ್ತೀನಿ ಒಂದು ಅರ್ಧ ಲೋಟದಷ್ಟು. ಹೆಚ್ಚಿರೋ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಈರುಳ್ಳಿ ಎಲ್ಲ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನೀರು ಕುದಿಸ್ಬಿಟ್ಟು ಅಕ್ಕಿ ಹಿಟ್ಟು ಹಾಕಿ ಅದರಲ್ಲಿ ರೊಟ್ಟಿ ಮಾಡಿಕೊಂಡ್ರೆ ತುಂಬ ಸ್ಮೂತಾಗಿ ರೊಟ್ಟಿ ಬರುತ್ತೆ, ಮೇಲ್ಬದಿ ಕ್ರಿಸ್ಪಿಯಾಗಿರುತ್ತೆ, ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಬೇಕು. ಕುದಿಲಿಕ್ಕೆ ಇಡ್ತಾ ಏನು ಅಳತೆ ಬೇಡ, ಒಂದು ಅಂದಾಜಿಗೆ ಎರಡು ಲೋಟನೋ ಒಂದೂವರೆ ಲೋಟನೋ ನೀರು ಇಟ್ಕೊಬೋದು. ಆಮೇಲೆ ಕಡಿಮೆ ಬಂದ ನೀರಿಗೆ ಆಮೇಲೆ ತಣ್ಣೀರು ಹಾಕಿ ಕಲಿಸ್ಕೊಳ್ತೀವಲ್ಲ, ಸಾಕಾಗುತ್ತೆ. ಅಕ್ಕಿ ಹಿಟ್ಟನ್ನು ತುಂಬ ನೀರಾಗೂ ಕಲಿಸ್ಕೊಬಾರ್ದು, ತುಂಬ ಗಟ್ಟಿಯಾಗೂ ಕಲಿಸ್ಕೊಬಾರ್ದು. ಈ ಹದಕ್ಕೆ ಕಲಿಸ್ಕೊಂಡ್ರೆ ಕರೆಕ್ಟ್ ಇರುತ್ತೆ, ತಟ್ಟಲಿಕ್ಕೆ ಈಸಿ ಆಗುತ್ತೆ, ರೊಟ್ಟಿಯು ಚೆನ್ನಾಗಾಗುತ್ತೆ. ಸಾಕು ಇದು ಕಲಸಿದ್ದು. ಈಗ ರೊಟ್ಟಿ ಮಾಡಿ ತೋರಿಸ್ತೀನಿ. ಬಾಳೆಲೆಗೆ ಎಣ್ಣೆ ಹಚ್ಕೊಂಡು ಹಿಟ್ಟು ಚೆನ್ನಾಗಿ ಮುದ್ದೆ ಮಾಡಿಕೊಂಡು ಹೀಗೆ ಕ್ಲೀನಾಗಿ ಮುದ್ದೆ ಮಾಡಿಕೊಂಡ್ರೆ ರೊಟ್ಟಿ ರೌಂಡಾಗಿ ನೀಟಾಗಿ ಬರುತ್ತೆ.
ರೊಟ್ಟಿ ತಟ್ಟುವಾಗ ಕೈಗೊಂದು ಸ್ವಲ್ಪ ಎಣ್ಣೆ ಮುಟ್ಸ್ಕೊಬೇಕು, ಕೈಗೆ ಹಿಟ್ಟು ಅಂಟೋದಿಲ್ಲ ಮತ್ತು ರೊಟ್ಟಿ ಟೇಸ್ಟ್ ಆಗುತ್ತೆ. ಅಕ್ಕಿ ಹಿಟ್ಟನ್ನು ಕುದ್ದು ನೀರಲ್ಲಿ ಹಾಕಿ ಬೇಯಿಸಿರೋದ್ರಿಂದ ರೊಟ್ಟಿ ಎಷ್ಟು ತೆಳು ಬೇಕಾದ್ರೂ ತಟ್ಕೊಬೋದು, ಒಡೆಯೋದಿಲ್ಲ, ನೀಟಾಗಿ ಬರುತ್ತೆ. ಕಾವಲಿ ಕಾದಿದೆ, ರೊಟ್ಟಿ ಹಾಕ್ಕೊಳ್ತೀನಿ. ನಿಧಾನಕ್ಕೆ ಬಿಡಿಸ್ಬೇಕು. ಕಾವಲಿಗೆ ಎಣ್ಣೆ ಹಚ್ಕೊಳ್ಬಾರ್ದು, ಎಣ್ಣೆ ಹಚ್ಕೊಂಡ್ರೆ ರೊಟ್ಟಿ ವಾಪಸ್ ಎದ್ದು ಬರುತ್ತೆ. ಹೀಗೆ ರೊಟ್ಟಿ ಹಾಕಿದ ಮೇಲೆ ಮತ್ತು ಮೇಲಿಂದ ಎಣ್ಣೆ ಹಾಕಿದ್ರೆ ಸಾಕಾಗುತ್ತೆ. ಒಂದು ಎರಡು ನಿಮಿಷ ಬೇಯೋಷ್ಟೊತ್ತಿಗೆ ಬೆಂದ್ಬಿಡುತ್ತೆ. ಸಾಕು, ಇದಾಗಿದೆ, ತೆಕ್ಕೊಳ್ತೀನಿ. ತೆಳುವಾಗಿ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸುಲಭವಾಗಿ ಅಕ್ಕಿ ರೊಟ್ಟಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇದಕ್ಕೆ ಕಾಯಿ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ, ತುಪ್ಪ ಅಥವಾ ಜೋನಿ ಬೆಲ್ಲ ಯಾವುದು ಹಾಕಿ ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ಗಳನ್ನು ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.